ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನಲವತ್ತೆರಡು. ಅಣ್ಣ, ನಂಗೊಂದು ಡೌಟ್ ಎಂದಳು ಪ್ರೇಕ್ಷಾ. ಬಾಮ್ಮ, ಅಲ್ಲಿ ಕೂತು ಮಾತಾಡೋಣ, ಇನ್ನು ನೀನು ಪ್ರಶ್ನೆ ಕೇಳೋದನ್ನು ಬಿಡಲ್ಲ ಎಂದ ಶ್ರೀಹಿತ್ ಅವಳನ್ನು ಕರೆದುಕೊಂಡು ಸ್ವಲ್ಪ ಆಚೆ ಹೋಗಿ ಅಲ್ಲಿರುವ ಚೇರಿನಲ್ಲಿ ಕುಳಿತ. ಅವನ ಪಕ್ಕ ಕುಳಿತವಳು ಅಣ್ಣ ಎಂದಳು. ಸರಿ ಕೇಳಮ್ಮ, ಏನು ನಿನ್ನ ಡೌಟ್ ಎಂದ. ನಮ್ಮ ಶ್ರೀ ಅಷ್ಟು ಬೇಗ ಎಲ್ಲರ ಜೊತೆ ಮಾತಾಡಲ್ಲ. ನಿಂಗೂ ಅವಳಿಗೂ ಪರಿಚಯ ಆಗಿ ತಿಂಗಳುಗಳಷ್ಟೇ ಆಗಿರಬಹುದು. ಇಷ್ಟು ಬೇಗ ನಿನಗೂ ಅವಳಿಗೂ ಪ್ರೀತಿ ಹೇಗಾಯಿತು ಎಂದು ಏನೋ ಕಂಡುಹಿಡಿದವಳಂತೆ ಪ್ರಶ್ನಿಸಿದಳು. ಅವಳ ಪ್ರಶ್ನೆಗೆ ಅವನು ನಕ್ಕಾಗ, ಯಾಕೆ ನಗ್ತಿದ್ಯಾ, ನಗುವಂಥದ್ದೇನು ಹೇಳಿದೆ ನಾನು ಎಂದು ಕೇಳಿದಳು. ನೀನು ಅಂದ್ಕೊಂಡ ಹಾಗೆ ಶ್ರೀ ಮತ್ತು ನನ್ನ ಪರಿಚಯ ತಿಂಗಳುಗಳದಲ್ಲ, ವರ್ಷಗಳದು ಎಂದ. ವರ್ಷಗಳದ ಎಂದು ಅಚ್ಚರಿಯಿಂದ ಕೇಳಿದವಳಿಗೆ, ಹೌದು, ನಾನು ಶ್ರೀನ ಆರು ವರ್ಷದಿಂದ ಪ್ರೀತಿಸ್ತಿದ್ದೇನೆ ಎಂದ ಗಂಭೀರವಾಗಿ. ಆರು ವರ್ಷಗಳಿಂದ ಅಂದರೆ ನಿನಗೆ ಮತ್ತು ಶ್ರೀಗೆ ಈ ಬೇಕ್ರಿ ಶುರು ಮಾಡಿದ ಟೈಮ್ನಿಂದ ಪರಿಚಯ ಅಲ್ಲ, ಮತ್ತ್ಯಾಕೆ ನೀನು ಅವಳನ್ನು ಅಪರಿಚಿತರಂತೆ ಶ್ರೀಯಾ ಅವರೇ ಅಂತಿದ್ದೆ? ಅವಳು ಅಷ್ಟೇ ನಿನ್ನ ಸರ್ ಅಂತಿದ್ಲು. ಯಪ್ಪ, ಇಬ್ಬರು ಸರಿಯಾಗಿದ್ದೀರಾ, ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡಿದ್ರಿ, ನೀನು ಡ್ರಾಮಾ ಕಿಂಗ್, ಅವಳು ಡ್ರಾಮಾ ಕ್ವೀನ್ ಎಂದು ಮುಖ ತಿರುಗಿಸಿದಳು. ಅವಳ ಮಾತಿಗೆ ನಗು ಬೀರಿದ. ಹೌದು, ನಿಮ್ಮ ಲವ್ ಸ್ಟೋರಿ ನಾನು ತಿಳ್ಕೊಬೋದಾ ಎಂದು ಕೇಳಿದವಳಿಗೆ, ನಿನಗೆ ಹೇಳಬಾರ್ದು ಅಂತೇನಿಲ್ಲ, ಆದರೆ ಈಗ ಅದು ಹೇಳೋ ಸಮಯವಲ್ಲ, ಸಾರಿ ಪುಟ್ಟ ಎಂದ. ಇವತ್ತು ಹೇಳಲ್ಲ ಅಂದರೆ ಓಕೆ, ಆದರೆ ಇನ್ನೊಂದಿನ ಖಂಡಿತ ಹೇಳಬೇಕು ಎಂದಳು ಪುಟ್ಟ ಮಗುವಿನಂತೆ. ಆಯಿತು ಪುಟ್ಟ ಎಂದವ ಅತ್ತಿತ್ತ ಕಣ್ಣಾಡಿಸಿದ. ಅಣ್ಣ ಏನು ಹುಡುಕ್ತಿದ್ಯಾ ಎಂದು ಪ್ರಶ್ನಿಸಿದ ಪ್ರೇಕ್ಷಾಳಿಗೆ, ಅದು ನಿನ್ನ ಅತ್ತಿಗೆಯಲ್ಲಿ ಕಾಣಿಸ್ತಿಲ್ಲ ಎಂದ. ಅವನು ಅತ್ತಿಗೆ ಎಂದದು ಕೇಳಿ ಮೊದಲು ಅರ್ಥವಾಗದಿದ್ದರೂ ತದನಂತರ ಅರ್ಥ ಮಾಡಿಕೊಂಡವಳು, ಒಂದು ನಿಮಿಷ ಅವಳನ್ನು ಬಿಟ್ಟಿರೋದಕ್ಕೆ ಆಗಲ್ವಾ ಅಣ್ಣ ಎಂದು ಛೇಡಿಸುವ ಸಲುವಾಗಿ ಹೇಳಿದಾಗ, ಎಷ್ಟು ವರ್ಷ ದೂರ ಇದ್ದೆ ತಾನೆ, ಇನ್ನೂ ಅವಳಿಂದ ದೂರ ಹೋಗುವ ಮಾತೇ ಇಲ್ಲ ಎಂದ. ಓ ಎಂದು ನಕ್ಕವಳು, ಅಣ್ಣ ನಿಮಗೆ ಇನ್ನೊಂದು ಸಾರಿ ಮದುವೆ ಮಾಡಿಸ್ತಾರೆ ಅಂದ್ರಲ್ವಾ, ಸೊ ನನಗನ್ಸುತ್ತೆ ಅಲ್ಲಿ ತನಕ ಶ್ರೀ ನಿನ್ನ ಜೊತೆ ಮನೆಗೆ ಬರೋ ಹಾಗಿಲ್ಲ ಅಂತ ಎಂದಳು. ಅದನ್ನು ಕೇಳಿದವ ಕುಳಿತಲ್ಲೇ ಚಡಪಡಿಸತೊಡಗಿದ. ಏನು, ಶ್ರೀ ಇವತ್ತು ನನ್ನ ಜೊತೆ ಮನೆಗೆ ಬರೋ ಹಾಗಿಲ್ವಾ ಎಂದು ಆತಂಕದಿಂದ ಕೇಳಿದಾಗ, I think ಇಲ್ಲ ಎಂದು ನಕ್ಕಳು ಪ್ರೇಕ್ಷ. ಶ್ರೀಹಿತ್ ತಕ್ಷಣ ಅಲ್ಲಿಂದ ತನ್ನ ತಾಯಿಯ ಬಳಿಗೆ ಹೋಗಿ, ಅಮ್ಮ ನಾನು ನಿನ್ನ ಜೊತೆ ಮಾತಾಡಬೇಕು ಎಂದ. ಏನು ಹೇಳು ಹಿತ್ ಎಂದರು. ಅಮ್ಮ, ಶ್ರೀ ಇವತ್ತು ನಮ್ಮ ಜೊತೆ ಮನೆಗೆ ಬರೋ ಹಾಗಿಲ್ವಾ ಎಂದು ಕೇಳಿದ. ಇಲ್ಲ ಕಣೋ, ನೀನೇನೋ ಯಾರಿಗೂ ತಿಳಿಯದ ಹಾಗೆ ಅವಳಿಗೆ ತಾಳಿ ಕಟ್ಬಿಟ್ಟೆ. ಆದರೆ ನಾವು ಹಿರಿಯರು ನಿಮ್ಮ ಮದುವೆನ ನೋಡೋದು ಬೇಡವಾ? ಅದಕ್ಕೆ ಆದಷ್ಟು ಬೇಗ ಒಳ್ಳೆ ಮುಹೂರ್ತ ನೋಡಿ ನಿಮ್ಮ ಮದುವೆ ಮಾಡಿಸಿ ಆಮೇಲೆ ನನ್ನ ಸೊಸೆನ ಮನೆಗೆ ಕರ್ಕೊಂಡು ಹೋಗ್ತೇನೆ ಎಂದರು ಸಂತೋಷದಿಂದ.
ಅಮ್ಮ, this is too much. ನಾನು ಅವಳನ್ನು ಮದುವೆಯಾಗಿ ಆಗಿದೆ, ಬೇಕಿದ್ದರೆ ನಿಮಗೋಸ್ಕರ ಇನ್ನೊಮ್ಮೆ ಅವಳನ್ನು ಮದುವೆ ಆಗ್ತೇನೆ, ಆದರೆ ಇವತ್ತವಳು ನಮ್ಮ ಜೊತೆ ಬರ್ತಾಳೆ ಅಷ್ಟೇ ಎಂದ ಕಡಾಖಂಡಿತವಾಗಿ. ಏನದು ಅಮ್ಮ ಮಗ ಇಬ್ಬರು ಪಿಸು ಪಿಸು ಅಂತ ಮಾತಾಡ್ತಿದ್ದೀರಾ ಎಂದು ಕೇಳಿದ ಮೃದುಲಾರವರಿಗೆ, ಆಂಟಿ I'm ಸಾರಿ ಅತ್ತೆ, ನಾನಿವತ್ತೇ ನನ್ನ ಹೆಂಡತಿಯನ್ನು ನನ್ನ ಮನೆ ಕರ್ಕೊಂಡು ಹೋಗ್ತೇನೆ ಎಂದ. ಅದು ಹೇಗಾಗೋತಪ್ಪ, ನಿಮ್ಮಿಬ್ಬರ ಮದುವೆ ಇನ್ನೊಂದು ಸಾರಿ ಮಾಡಿಸ್ಬೇಕು, ಅದಾದಮೇಲೆ ನೀನು ನಿನ್ನ ಹೆಂಡತಿನ ಮನೆ ಕರ್ಕೊಂಡು ಹೋಗುವೆಯಂತೆ ಎಂದು ನುಡಿದು ನಕ್ಕರು ಮೃದುಲಾರವರು. ಅದೆಲ್ಲ ಆಗಲ್ಲ ಅತ್ತೆ ಎಂದು ರಚ್ಚೆ ಹಿಡಿದ ಮಗುವಿನಂತೆ ಹೇಳಿದಾಗ ಮುರಳಿಯವರು ಅವನನ್ನು ತದೇಕ ಚಿತ್ತದಿಂದ ನೋಡಿದರು. ತನ್ನ ಮಗಳ ಮೇಲೆ ಅವನಿಗಿರುವ ಪ್ರೀತಿಯನ್ನು ಕಂಡು ಅವರ ಕಣ್ಣು ತುಂಬಿತು. ಇಂಥ ಗಂಡು ತನ್ನ ಮಗಳಿಗೆ ದೊರಕಿದ್ದು ಅವಳ ಸೌಭಾಗ್ಯ ಎಂದುಕೊಂಡರು. ನಾವು ಚಿನ್ನುನ ಒಂದು ಮಾತು ಕೇಳ್ತೇವೆ, ಅವಳು ಒಪ್ಪಿದ್ರೆ ನೀವು ಕರ್ಕೊಂಡು ಹೋಗಿ ಎಂದರು ಮೃದುಲಾರವರು. ಬೇರೆ ದಾರಿ ಇಲ್ಲದೆ ಸರಿ ಎಂದು ಒಪ್ಪಿದ ಶ್ರೀಹಿತ್. ಹೌದು, ಚಿನ್ನು ಎಲ್ಲಿ ಎಂದು ಸುತ್ತಲೂ ನೋಡಿದ ಮೃದುಲಾರವರು ಕೇಳಿದಾಗ ಅವಳು ಅಪ್ಪ ಅಮ್ಮನ ಜೊತೆ ಆಚೆ ಹೋದ್ಲು ಎಂದು ಉತ್ತರಿಸಿದರು ಮುರಳಿಯವರು. ಮಾವ, ಅವರು ನಿಮ್ಮ ತಂದೆ ತಾಯಿನಾ? ನನಗೆ ಒಂದು ವರ್ಷದಿಂದ ಅವರ ಪರಿಚಯ. ಶ್ರೀ ಕೂಡ ಅವರ ಮನೆಗೆ ಬರ್ತಾ ಇದ್ಲು, ಆದರೆ ಅವಳ ಸ್ವಂತ ಅಜ್ಜಿ ತಾತ ಅಂತ ನನಗೆ ಹೇಳೇ ಇರಲಿಲ್ಲ ನೋಡಿ ಎಂದ. ಏನು, ಚಿನ್ನು ಅಪ್ಪ ಅಮ್ಮನ ಮನೆಗೆ ಬರ್ತಿದ್ಲಾ? ಅಂದರೆ ಅವರು ಇಷ್ಟು ದಿನ ಇದೇ ಊರಲ್ಲಿ ಇದ್ರಾ ಎಂದು ಅಚ್ಚರಿಯಿಂದ ಕೇಳಿದವರಿಗೆ ಹೌದು ಮಾವ ಎಂದ ಶ್ರೀಹಿತ್. ನಂಗೆ ಗೊತ್ತೇ ಇರಲಿಲ್ಲಪ್ಪ ಎಂದವರು ಹೇಳಿದಾಗ ಅಲ್ಲಿಗೆ ಬಂದ ಶ್ರೇಯಸ್, ಅಪ್ಪ ನಾನು ಅಕ್ಕ ಒಬ್ಬರು ಅಜ್ಜಿ ತಾತನ ಮನೆಗೆ ಹೋಗ್ತಿದ್ವಲ್ಲ, ಅವರು ಇವರೇ ಎಂದ. ಮತ್ತವನೇ, ಆದರೆ ಅವರೇ ನಮ್ಮ ಅಜ್ಜಿ ತಾತ ಅಂತ ನಮ್ಗೆ ಗೊತ್ತಿರಲಿಲ್ಲ ಎಂದ. ಎಷ್ಟು ದಿನ ತನ್ನ ಮಕ್ಕಳು ತನ್ನ ತಂದೆ ತಾಯಿಯನ್ನು ಭೇಟಿಯಾಗಿ ಬಂದರು, ತನಗೆ ಅವರು ತನ್ನ ತಂದೆ ತಾಯಿಯನ್ನೇ ಭೇಟಿಯಾಗುತ್ತಿದ್ದರು ಎಂದು ತಿಳಿಯದೇ ಹೋಯಿತಲ್ಲ ಎಂದು ಮನದಲ್ಲೇ ನೊಂದುಕೊಂಡರು ಮುರಳಿಯವರು. ತನ್ನ ಪತಿಯ ಮನಸ್ಥಿತಿಯನ್ನು ಅರಿತ ಮೃದುಲಾರವರು ಅವರನ್ನು ಸಂತೈಸಲು ಯತ್ನಿಸಿದರು. ನಾನು ಶ್ರೀನ ಕರ್ಕೊಂಡು ಬರ್ತೇನೆ ಎಂದ ಶ್ರೀಹಿತ್ ಅಲ್ಲಿಂದ ಹೊರಟ. ಯಾಕೆ ಪುಟ್ಟಿ, ಏನಾಯಿತು ಎಂದು ಪ್ರಶ್ನಿಸಿದ ವಸುಧಾರವರಿಗೆ, ಅಜ್ಜಿ ನೀವೇ ನಮ್ಮ ಅಜ್ಜಿ ತಾತ ಅಂತ ಯಾಕೆ ನಮ್ಗೆ ಹೇಳಿರಲಿಲ್ಲ? ನಾವು ಅವತ್ತು ನಮ್ಮ ಅಜ್ಜಿ ತಾತನ ಹುಡುಕುತ್ತಿರುವ ವಿಷಯ ನಿಮ್ಮ ಹತ್ರ ಹೇಳಿದಾಗಲೂ ನಮಗೆ ನೀವೇ ನಮ್ಮ ಅಜ್ಜಿ ತಾತ ಅಂತ ಯಾಕೆ ಹೇಳಲಿಲ್ಲ? ಯಾಕೆ ಹೇಗೆ ಮಾಡಿದ್ರಿ? ಅಪ್ಪ ನಿಮ್ಮನ್ನು ನೋಡಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ರು ಗೊತ್ತಾ ಎಂದು ಕೇಳಿದಾಗ, ನಿಮ್ಮಪ್ಪ ನನ್ನ ನೋಡುವ ಇಚ್ಛೆ ಇಲ್ಲದ್ರಿಂದಲೇ ನಿನಗೆ ನಿಜ ಹೇಳಿಲ್ಲ ಪುಟ್ಟಿ ಎಂದರು ನಾರಾಯಣರವರು. ತಾತ, ಯಾಕೆ ಹೀಗೆ ಒರಟಾಗಿ ಮಾತಾಡ್ತಿದ್ದೀರಾ ಎಂದು ಶ್ರೇಯಾ ನೊಂದು ಕೇಳಿದಾಗ, ನಾನು ಹೀಗೆ ಮಾತಾಡೋಕ್ಕೆ ಕಾರಣ ನಿಮ್ಮ ಅಪ್ಪನೇ ಕಣಮ್ಮ. ಅವನಿಗೆ ಅವನ ಅಪ್ಪ ಅಮ್ಮ ಬೇಡ, ಅದಕ್ಕೆ ನಮ್ಮಿಂದ ದೂರ ಇದ್ದಾನೆ, ಮತ್ತ್ಯಾಕೀಗ ನಮ್ಮ ನೆನಪು ಬರ್ತಿದೆ ಅಂತ ಹೇಳೋದು ಎಂದರು. ಅವರ ಮಾತು ಕಠೋರವಾಗಿದ್ದರೂ ಅದರ ಹಿಂದಿರುವ ನೋವನ್ನು ಅರಿತವಳು, ನಂಗೆ ಗೊತ್ತು ತಾತ, ನೀವು ಅಪ್ಪನನ್ನು ತುಂಬ ಪ್ರೀತಿಸ್ತಿದ್ದೀರಾ, ಅದಕ್ಕೆ ನೀವು ಹೀಗೆ ಮಾತಾಡ್ತಿರೋದು.
ಎಷ್ಟು ವರ್ಷ ಅವರಿಂದ ದೂರವಿದ್ರಲ್ವಾ, ಆ ನೋವು ನಿಮ್ಮಿಂದ ಹೀಗೆ ಮಾತಾಡಿಸ್ತಿದೆ ಎಂದಾಗ ವಸುಧಾರವರು ಅತ್ತರು. ಶ್ರೇಯಾ ಅವರನ್ನು ಸಂತೈಸಿದವಳು, ನಾನಿಷ್ಟು ದಿನ ನೀವು ಹಿತ್ನ ಅಜ್ಜಿ ತಾತ ಅಂದ್ಕೊಂಡಿದ್ದೆ ಎಂದಳು. ಇಲ್ಲಮ್ಮ, ಅವನಿಗೂ ನಮಗೂ ಯಾವುದೇ ರಕ್ತ ಸಂಬಂಧ ಇಲ್ಲ, ಆದರೂ ನಮಗೆ ಆಸರೆ ಕೊಟ್ಟವನು ಅವನು. ನಾವು ಈಗ ನಿನ್ನ ಕಣ್ಮುಂದೆ ಇದ್ದೇವೆ ಅಂದರೆ ಅದಕ್ಕೆ ಕಾರಣ ಅವನು. ಯಾರೂ ಇಲ್ಲದ ನಮಗೆ ಮೊಮ್ಮಗನ ಪ್ರೀತಿ ಕೊಟ್ಟ ದೇವರು ಅವನು. ನೀನು ಅವನ ಮದುವೆ ಆಗಿದ್ದು ನಮಗಂತೂ ತುಂಬ ಖುಷಿನೇ ಪುಟ್ಟಿ ಎಂದು ಭಾವುಕರಾಗಿ ನುಡಿದರು ವಸುಧಾರವರು. ಆ ಕ್ಷಣ ಅವಳಿಗೂ ತನ್ನ ಪತಿಯ ಬಗ್ಗೆ ಮನಸ್ಸಲ್ಲಿ ಅಭಿಮಾನ ಮೂಡಿತು. ವಸು ಹೇಳೋದು ನಿಜ ಅಮ್ಮ, ಯಾವತ್ತೂ ಯಾವುದೇ ಕಾರಣಕ್ಕೂ ನಿನ್ನ ಗಂಡನನ್ನು ದೂರ ಮಾಡಬೇಡ. ಅವನು ತುಂಬ ಒಳ್ಳೆ ಹುಡುಗ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋ ನಂಬಿಕೆ ನಮಗಿದೆ ಎಂದು ಭರವಸೆಯಿಂದ ನುಡಿದರು ನಾರಾಯಣರವರು. ಪುಟ್ಟಿ, ಮುರಳಿ ಯಾವತ್ತಿಂದ ಹೀಗಿದ್ದಾನೆ ಎಂದು ತನ್ನ ಮಗನ ಪರಿಸ್ಥಿತಿಯನ್ನು ಕಂಡು ನೊಂದು ಕೇಳಿದ ವಸುಧಾರವರಿಗೆ ವರ್ಷಗಳ ಹಿಂದೆ ತನ್ನ ತಂದೆಗೆ ಆಕ್ಸಿಡೆಂಟ್ ಆದ ಬಗ್ಗೆ ಹೇಳಿದಳು. ಮತ್ತವಳೇ, ಆಮೇಲೆ ಮನೆಯ ಪರಿಸ್ಥಿತಿ ಅಷ್ಟು ಚೆನ್ನಾಗಿರಲಿಲ್ಲ. ಅಮ್ಮ ಕೆಲಸಕ್ಕೆ ಹೋಗೋಕೆ ಶುರು ಮಾಡಿದರು. ಅಮ್ಮ ನಮಗೆಲ್ಲ ಧೈರ್ಯ ತುಂಬಿದ್ರು, ಮನೆಗೆ ನೆರಳಾಗಿ ನಿಂತರು ಎಂದು ಆ ದಿನವನ್ನು ನಡೆದು ಹೇಳಿದಾಗ ಇಷ್ಟು ದಿನ ಸೊಸೆಯ ಬಗ್ಗೆ ಇದ್ದ ಕೋಪ ಸ್ವಲ್ಪ ಕರಗಿತು. ತಾತ, ನೀವ್ಯಾಕೆ ಎಷ್ಟು ವರ್ಷ ಅಪ್ಪನಿಂದ ದೂರ ಇದ್ರಿ, ಅಷ್ಟಕ್ಕೂ ಏನು ನಡೀತು ಎಂದು ಕೇಳಿದಾಗ ಅವರು ವಿಷಯ ಹೇಳಬೇಕು ಎನ್ನುವಷ್ಟರಲ್ಲಿ ಶ್ರೀಹಿತ್ ಅಲ್ಲಿಗೆ ಬಂದವ, ನಿಮ್ಮ ನಿಜವಾದ ಮೊಮ್ಮಗಳು ಸಿಕ್ಕಿದಾಗ ನಾನು ಬೇಡವಾದ್ನಾ ಎಂದು ತಮಾಷೆಯಾಗಿ ಕೇಳಿದ. ಇಲ್ಲಪ್ಪ, ನೀನು ಯಾವತ್ತಿದ್ರೂ ನಮ್ಮ ಮೊಮ್ಮಗನೇ, ನಿನ್ನನ್ನು ಯಾವತ್ತೂ ಮರೆಯುವುದಿಲ್ಲ ನಾವು ಎಂದರು ನಾರಾಯಣರವರು. ತಾತ ಬನ್ನಿ, ವಸು ನೀನು ಬಾ, ಹಾಗೆ ನನ್ನ ಹೆಂಡತಿ ನೀನು ಬಾ, ಅಲ್ಲಿ ಎಲ್ಲರೂ ನಿಮಗೋಸ್ಕರ ಕಾಯ್ತಾರೆ ಎಂದ. ಅವಳು ಮರುಮಾತನಾಡದೆ ನಡೆದರೆ ಅವಳನ್ನು ಹಿಂಬಾಲಿಸಿದರು ಉಳಿದ ಮೂವರು. ಎಲ್ಲರೂ ಬಂದ ನಂತರ ಸರಸ್ವತಿಯವರು ವಿಷಯವನ್ನು ಪ್ರಸ್ತಾಪಿಸಿದರು. ಈಗ ನೀನು ಹೇಳಮ್ಮ ಶ್ರೇಯಾ, ನಿನ್ನ ಗಂಡನ ಮನೆಗೆ ಈಗಲೇ ನಮ್ಮ ಜೊತೆ ಬರ್ತೀಯಾ ಅಥವಾ ಇನ್ನೊಂದು ಸಾರಿ ನಿಮ್ಮ ಮದುವೆ ಆದ ನಂತರ ಬರ್ತೀಯಾ ಎಂದು ಅವಳ ಉತ್ತರಕ್ಕಾಗಿ ಕಾದರು. ಅವಳು ಒಮ್ಮೆ ತಂದೆ ತಾಯಿಯ ಕಡೆಗೆ ನೋಡಿ ಮತ್ತೆ ಶ್ರೀಹಿತ್ ಕಡೆಗೊಮ್ಮೆ ನೋಡಿದಳು. ಅವನು ಈಗಲೇ ಬಾ ಎಂಬಂತೆ ಸನ್ನೆ ಮಾಡಿದ. ಮುಂದುವರೆಯುವುದು.